ವೀಕ್ಷಕರೇ ನಮಸ್ಕಾರ, AMBEDKAR DHWANI KANNADA ಸುದ್ದಿ ವಾಹಿನಿಗೆ ಸ್ವಾಗತ. ಬಹುದಿನಗಳ ಬೇಡಿಕೆಯಾಗಿದ್ದ ಶ್ರೀ ಚನ್ನರುಷಬೇಂದ್ರ ಏತ ನೀರಾವರಿಯನ್ನು ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಉದ್ಘಾಟಿಸಿದರು. ಏತ ನೀರಾವರಿಯಿಂದ ನೇಸರಗಿಯ ಹಾಗೂ ಸುತ್ತಮುತ್ತಲಿನ ಭಾಗದ ರೈತರ ಆರ್ಥಿಕ ಹಾಗೂ ಶೈಕ್ಷಣಿಕ ಕಾರ್ಯಗಳಲ್ಲಿ ಪ್ರಗತಿ ಹೊಂದುತ್ತಾರೆ ಎಂದು ತಿಳಿಸಿದರು. ಶಾಸಕರಾದ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಮಾತನಾಡಿ, ನಾನು ಶಾಸಕನಾದಾಗಿನಿಂದ ಈ ಯೋಜನೆಗೆ ಶ್ರಮಿಸಿದ್ದೇನೆ, ಇವತ್ತು ಪ್ರತಿಫಲ ಸಿಕ್ಕಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಸಮಾರಂಭದಲ್ಲಿ ಶಾಸಕರಾದ ಮಹಾಂತೇಶ್ ಕೌಜಲಗಿ, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಸಚಿನ್ ವೈ ಪಾಟೀಲ್, ಗಾಳೇಶ್ವರ ಮಠದ ಸ್ವಾಮೀಜಿಗಳಾದ ಚಿದಾನಂದ ಅಜ್ಜನವರು ಹಾಗೂ ನಿಂಗಪ್ಪ ಅರಕೇರಿ, ಭರಮಣ್ಣ ಸತ್ಯಣ್ಣವರು, ವಿವಿಧ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಹಾಗೂ ಸಮಾಜ ಸೇವಕರು, ವಿವಿಧ ಸಂಘಟನೆ ಮುಖಂಡರು ಹಾಗೂ ಪಕ್ಷದ ಕಾರ್ಯಕರ್ತರು ಹಾಜರಿದ್ದರು.
ಎಲ್ಲ ಮಾಡುವಂಥ ಹಂಪಿ ಮತ್ತು ಸವದತ್ತಿ ಎಲ್ಲಮ್ಮ ದೇವಸ್ಥಾನಕ್ಕೆ ಸುಮಾರು ಎರಡುನೂರು ಕೋಟಿ ರೂಪಾಯಿದಲ್ಲಿ ಅಭಿವೃದ್ಧಿ ಮಾಡುವಂಥ ಒಂದು ದೊಡ್ಡ ಯೋಜನೆ ಇವತ್ತು ಸರ್ಕಾರ ನಮ್ದಾಗಿದೆ. ಇಂಥ ಹತ್ತು ಹಲವಾರು ಯೋಜನೆಯನ್ನ ನಮ್ಮ ಜಿಲ್ಲೆಯಲ್ಲಿ ಮಾಡ್ತಾ ಇದೀವಿ. ಅದು ನೀರಾವರಿ ಇರ್ಬೋದು, ಪಿ ಡಬ್ಲ್ಯೂ ಇರ್ಬೋದು, ಅಥವಾ ಬೇರೆ ಬೇರೆ ಒಂದು ಕ್ಯಾನ್ಸರ್ ಆಸ್ಪತ್ರೆ ಕೂಡ ಇವತ್ತು ಸ್ಯಾಂಕ್ಷನ್ ಆಗಿದೆ. ನಮ್ಮ ಬೆಳಗಾವಿಯಲ್ಲಿ ಕ್ಯಾನ್ಸರ್ ಆಸ್ಪತ್ರೆ ಇರಲಿಲ್ಲ. ಜೊತೆಗೆ ಮೊನ್ನೆ ಸವದತ್ತಿಯಲ್ಲಿ ಆರೋಗ್ಯ ಸಚಿವರು ಗೋಕಾಕದಲ್ಲಿ ಒಂದು ಡಿಸ್ಟಿಕ್ ಹಾಸ್ಪಿಟಲ್, ಎರಡನೇ ಡಿಸ್ಟಿಕ್ ಹಾಸ್ಪಿಟಲ್ ಮಾಡ್ತಾ ಘೋಷಣೆ ಮಾಡಿದ್ದಾರೆ. ಅದನ್ನ ನಾವಿಲ್ಲೇ ಕನಗಾಂವ್ ಹತ್ರ ಕಟ್ತಾ ಇದೀವಿ. ನಿಮಗೂ ಬಹಳ ಹತ್ತಿರ, ಅದು ಶಾಸಕರು ಬಹಳ ಖುಷಿ ಆದ್ರು. ಯಾಕೆ ನಮ್ದಲ್ಲಿ ಎರಡು ನೂರು ಎಕರೆ ಜಾಗ ಇದೆ ಅಲ್ಲಿ. ಅಲ್ಲಿ ಒಂದು ಮೆಡಿಕಲ್ ಹಬ್ ಮಾಡುವಂತ ಕನಸಿದೆ ನಮ್ದು. ಯಾಕಂದ್ರೆ ಬೆಳಗ್ಗೆ ಗೋಕಾಕದಲ್ಲಿ ಅದು ಕಟ್ಟಲಿಕ್ಕೆ ಅಷ್ಟು ದೊಡ್ಡ ಜಾಗ ಇಲ್ಲ ನಮ್ಗೆ. ಇಲ್ಲಿ ಕಟ್ಟೋದ್ರಿಂದ ಎಲ್ಲ ತಾಲೂಕಿಗೆ ಸೆಂಟರ್ ಆಗ್ತೈತೆ. ಸವದತ್ತಿ ಇರ್ಬೋದು, ರಾಮದುರ್ಗ ಇರ್ಬೋದು, ಬೈಲಹೊಂಗಲ್, ಬೆಳಗಾವ್ ಪಾರ್ಟ್ ಇರ್ಬೋದು, ಗೋಕಾಕ್, ಮೂಡಲಗಿ ಎಲ್ಲದು ಕೂಡ ಮೊನ್ನೆ ಸವದತ್ತಿಯಲ್ಲಿ ಘೋಷಣೆ ಮಾಡಿದ್ರೆ ಇನ್ನೊಂದು ಜಿಲ್ಲಾ ಆಸ್ಪತ್ರೆ ಮಾಡ್ತಂತೆ. ಇಂಥ ಹತ್ತು ಹಲವಾರು ಯೋಜನೆ ಸಿದ್ದರಾಮಯ್ಯ ಸರ್ಕಾರ ಈ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಜನರ ಅವಶ್ಯಕ ಅನುಗುಣವಾಗಿ ಕಾರ್ಯಕ್ರಮವನ್ನ ರೂಪ ರೂಪಣೆ ಮಾಡಿ ಅದು ನಿಮಗೆಲ್ಲ ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಈ ಏತ ನೀರಾವರಿ ಯೋಜನೆ ಆದಷ್ಟು ಬೇಗ ಒಂದು ಎರಡೂವರೆ ವರ್ಷದಿಂದ ಅಥವಾ ಮೂರು ವರ್ಷಗಳೊಳಗೆ ಮಾಡುವಂತ ಒಂದು ಪ್ರಯತ್ನ ಮಾಡ್ತೀವಿ. ಅಷ್ಟರೊಳಗೆ ನೀರು ಬಂದ್ರೆ ನಮ್ಮ ರೈತರ ಖಂಡಿತವಾಗಿ ಅವರ ಆರ್ಥಿಕ ಸ್ಥಿತಿ, ಅವರ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ ಎಲ್ಲ ರೀತಿಯಿಂದ ಅಭಿವೃದ್ಧಿ ಆಗಲಿಕ್ಕೆ ಯೋಜನೆ ಬಹಳಷ್ಟು ಅನುಕೂಲ ಆಗ್ತದೆ ಅಂತ ಮಾತನ್ನ ಹೇಳುತ್ತಾ, ಯೋಜನೆ ಆದಷ್ಟು ಬೇಗ ಪ್ರಾರಂಭ ಆಗಲಿ. ಈ ಯೋಜನೆಗೆ.
ಇದು ಒಂದೇ ಬೋರ್ಡ್ ಹಂತದಾಗಿತ್ತು, ಎಲ್ಲ ಡ್ರಾಪ್ ಆಗತ್ತಿದ್ದು. ಹೋದ ಬಹುತೇಕ ಭಾರತ ಸರ್ಕಾರದಾಗ ಮಾಡಿದ್ದಂಥವು ಎಲ್ಲ ಪ್ರಾಜೆಕ್ಟ್ಗಳು ಯಾವ್ಯಾವುದೋ ಕಾರಣಕ್ಕೆ ಸತೀಶ್ ಅಣ್ಣ ಅಂತ ಹೇಳಿದ್ವಿ, ಹಿಂಗೆ ಹಿಂಗೈತಿ ಅತಿ ಅವಶ್ಯ ಅಂತ. ನಂದು ಆತು, ನಮ್ಮ ವೈದ್ಯಂದು ಆತು. ಬಹುತೇಕ ಅಂದ ರಾಕೇಶ್ ಸಿಂಗ್ ಅನ್ನೋ ಸೆಕ್ರೆಟರಿ ಇದ್ರು, ಅವ್ರನ್ನೂ ಕೂಡ ಅವ್ರ ಮನೆಗೆ ಕರೆಸಿ ಹೇಳಿದ್ರು, ಯಾವುದೇ ಕಾರಣಕ್ಕೆ ಇವೆರಡೂ ಡ್ರಾಪ್ ಹಾಕ್ಕೊಡುದು. ಆಮೇಲೆ ಮುಖ್ಯಮಂತ್ರಿ ಜೊತೆಗೂ ಬಂದ್ರು, ಅಲ್ಲೂ ಕೂಡ ಹೊಸ ಎಮ್ ಎಲ್ ಎಗಳದಾರು, ಅವ್ರಿಗೆ ಶಕ್ತಿ ತುಂಬಬೇಕಾದ್ರೂ ಬೇಡ, ಆ ಏರಿಯಾದ ಸ್ಥಿತಿಗತಿ ನನಗೆ ಗೊತ್ತೈತೆ, ಅವು ಯಾವುದೇ ಕಾರಣಕ್ಕೂ ಇವು ಇನ್ಕ್ಲೂಡ್ ಆಗ್ಬೇಕು ಅನ್ನುವಂಥ ದೃಷ್ಟಿಯಿಂದ ಹೇಳಿ ಅದ್ರ ಜೊತೆಗೆ ನೀರಾವರಿ ಮಂತ್ರಿ ಅವ್ರ ಕಡೆ ಕೂಡ ಬಂದ ಒಂದನೇ ಫೇಸ್ ವರ್ಕ್ ಆರ್ಡರ್ ಕೂಡ ಇಶ್ಯೂ ಮಾಡಿ. ಇದು ಏನಾರ ಆಗ್ಬೇಕಂತ ಆಗೈತಂತಂದ್ರ ಬಹುತೇಕ ಕ್ರೆಡಿಟ್ ಸತೀಶ್ ಸಿಕ್ಕಂಗ. ಅದಕ್ಕೆ ಈಗ ಬಹಳಷ್ಟು ನಮ್ಮ ಹಿಂಬಾಲಿದ್ದವ್ರು ಬಹಳ ಪ್ರಾಜೆಕ್ಟ್ಗಳು ಡ್ರಾಪ್ ಆಗಿ ಹೋದ್ವು. ನಮಗೆ ಎರಡು ಹಾಕಂದ್ರೆ ಸರ್ಟನ್ ರೀಸನ್ ಐತದ. ಆ ದೃಷ್ಟಿಕೋನದಿಂದ ಈ ಪ್ರಾಜೆಕ್ಟ್ ಬಹುತೇಕ ಎರಡು ಫೇಸ್ ಟೆಂಡರ್ ಆಗಿದಾವ. ಒಂದನೇದು ಆರ್ಡರ್ ಕೂಡ ಸ್ವಂತ ಸತೀಶನ ಬಂದ ಹೋದ ಮಾರ್ಚ್ ಹದಿನಾಲ್ಕು ವರ್ಕ್ ಆರ್ಡರ್ ಕೂಡ ನಾವು ಬೆನ್ನ ಐತಿ ಬಿಟ್ಟು ಅವ್ರು. ಬಹುತೇಕ ಅವ್ರ ಬರೋದಿಲ್ಲ ಅನ್ನೋರು ನಾವು ಬಿಡವಲ್ರು. ಅವ್ರು ಮನೆಗೆ ಹೋದ್ವಿ, ಮನೆಗೆ ಸಿಗ್ಲಿಲ್ಲ, ಅಲ್ಲಿ ಬೇರೆ ಕಡೆ ಹೋದ್ವಿ, ಹೋಗಿ ಕಡೆಗೆ ಏನೇನೋ ಮಾಡಿ ಸಿಕ್ಸ್ಟೀನ್ತ್ ಕೋಡ್ ಆಫ್ ಕಂಡಕ್ಟ್ ಬರತ್ತಿತ್ತು. ಮಧ್ಯಾಹ್ನ ಮೂರು ಗಂಟೆಗೆ ವರ್ಕ್ ಆರ್ಡರ್ ಕೊಡಿಸಿದಾರೆ ಲಾಸ್ಟ್ ಸಿಕ್ಸ್ಟೀನ್ತ್ ಮಾರ್ಚ್. ಅದಕ್ಕೆ ಈ ಸ್ಟೋರಿ ಯಾವ್ದಕ್ಕೆ ಹೇಳತ್ತೇನಂತಂದ್ರ.
ರೈತರ ಒಂದು ಕನಸನ್ನ ನನಸನ್ನ ಮಾಡ್ತೈತಿ ಅನ್ನೋ ಒಂದು ವಿಶ್ವಾಸ ನಂದು. ಯಾಕಂದ್ರೆ ಬಹುಶಃ ನಾವೆಲ್ಲ ಹೇಳ್ತೀವಿ ಇವತ್ತು ಈ ದೇಶದ ಬೆನ್ನೆಲುಬು ರೈತರು ಅಂತ ಹೇಳಿ. ಆದರೆ ಇವತ್ತು ನಾವು ಆ, ಯಾವ ರೀತಿ ಅಂತ ಅನುಕೂಲತೆಯನ್ನ ರೈತರಿಗೆ ಮಾಡಿಕೊಡ್ತೀವಿ ಅನ್ನೋದು ಬಹಳ ಮುಖ್ಯ. ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಇವತ್ತು ಅನೇಕ ರೀತಿಯಂತಹ ಜನಪರವಾದಂತಹ ಒಂದು ಯೋಜನೆಗಳನ್ನ ಇವತ್ತು ಜಾರಿಗೆ ತೆಗೆದುಕೊಂಡು ಬಂದದ್ದನ್ನ ನಾವೆಲ್ಲ ನೋಡ್ತಾ ಇದ್ದೇವೆ. ಬಹುಶಃ ಇವತ್ತು ಆ ಗ್ಯಾರಂಟಿ ಯೋಜನೆ ತೆಗೆದು ಜಾರಿಗೆ ತೆಗೆದುಕೊಂಡು ಬಂದಂತಹ ಒಂದು ಸಂದರ್ಭದಲ್ಲಿ ಎಲ್ಲರೂ ಸಹಿತ ಈ ಯೋಜನೆಗಳನ್ನ ಯಾರು ಯಾವುದೇ ಸರ್ಕಾರ ತೆಗೆದುಕೊಂಡು ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಅನೇಕ ರೀತಿಯಂತ ಮಾತುಗಳನ್ನ ಹೇಳಿದ್ದನ್ನ ನಾವು ನೋಡಿದ್ದೀವಿ. ಆದರೆ ಅಧಿಕಾರಕ್ಕೆ ಬಂದ ಕೇವಲ ಎರಡೇ ಎರಡು ತಿಂಗಳಲ್ಲಿ ಈ ಎಲ್ಲ ಯೋಜನೆಗಳನ್ನ ಜಾರಿಗೆ ತೆಗೆದುಕೊಂಡು ಬರುವ ಮೂಲಕ ಇವತ್ತು ಇಡೀ ದೇಶಕ್ಕೆ ಕರ್ನಾಟಕ ರಾಜ್ಯ ಮಾದರಿಯಾಗಿ ಇವತ್ತು ನಡೀತಾ ಇದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಿಲ್ಲ. ಈ ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಂದು ಯೋಜನೆಗಳನ್ನ ಇವತ್ತು ಬೇರೆ ರಾಜ್ಯದವರು ಬಂದು ನೋಡಿ ಅಲ್ಲಿಯೂ ಸಹಿತ ಯಾವ ರೀತಿಯಾಗಿ ಈ ಯೋಜನೆಗಳನ್ನ ಜಾರಿಗೆ ತೆಗೆದುಕೊಂಡು ಬರಬೇಕು ಅಂತ ಹೇಳಿ ಇವತ್ತು ವಿಚಾರ ವಿನಿಮಯ ಮಾಡ್ತಾ ಇರೋದನ್ನ ನಾವು ನೀವೆಲ್ಲ ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತು ಈ ಭಾಗದ ರೈತರ ಕನಸು ಚನ್ನವೃಷಭೇಂದ್ರ ಏತ ನೀರಾವರಿ ಇವತ್ತು ಆ, ಸನ್ಮಾನ್ಯ ಸತೀಶನ ಜಾರಕಿಹೊಳಿಯವರ ಒಂದು.